ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ.
Hello guys, welcome back to my channel vlogs with Ammu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮೃತ. ಗೈಸ್, ಇವತ್ತಿನ ವಿಡಿಯೋ ಒಂದು ಸ್ಪೆಷಲ್ ವಿಡಿಯೋ. ಸಮ್ಮರ್ನಲ್ಲಿ ಹಲವಾರು ಪ್ರಾಬ್ಲಮ್ಸ್ಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಅದರಲ್ಲಿ ಕೆಲವು ಬಾಡಿ ಡಿಹೈಡ್ರೇಷನ್ ಆಗೋದು, ಹಾಗೆ ಟ್ಯಾನ್ ಆಗೋದು, ಬಾಡಿಯಲ್ಲಿ ಉಷ್ಣಾಂಶ ಜಾಸ್ತಿ ಆಗೋದು, ಹಾಗೆಯೇ ಫೇಸ್ನಲ್ಲಿ ಡ್ರೈನೆಸ್ ಜಾಸ್ತಿ ಆಗೋದು, ಹೆಚ್ಚಾಗಿರುವ ಬಿಸಿಲಿನಿಂದ ನಮಗೆ ಹುಷಾರು ತಪ್ಪೋದು, ಹಾಗೆಯೇ ಸುಸ್ತಾಗೋದು, ಇನ್ನಿತರೆ ಪ್ರಾಬ್ಲಮ್ಸ್ಗಳು ನಮ್ಮನ್ನು ಕಾಡ್ತಾ ಇರುತ್ತೆ. ಈ ಕೆಲವು ಸುಲಭವಾದ ಟಿಪ್ಸ್ಗಳನ್ನು ಫಾಲೋ ಮಾಡಿಕೊಂಡು ಈ ಸಮ್ಮರ್ನ ಹೇಗೆ ಖುಷಿಯಾಗಿ ಕಳೆಯೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಸಮ್ಮರ್ ಟಿಪ್ಸ್ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆಯೇ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋಗೆ ಲೈಕ್ ಮಾಡಿದ್ರೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನನಗೆ ಗೊತ್ತಾಗುತ್ತೆ. ಹಾಗೆಯೇ ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಸಿಗುತ್ತೆ. ಈಗ ಸಮ್ಮರ್ ಟಿಪ್ಸ್ಗಳನ್ನ ನೋಡೋಣ. ಈ ಸಮ್ಮರ್ಗೆ ಮೊದಲನೇ ಟಿಪ್ಸ್ ಏನಪ್ಪ ಅಂದರೆ, ನಾವು ನಾರ್ಮಲ್ ಡೇಗಿಂತ ಈ ಸಮ್ಮರ್ನಲ್ಲಿ ಹೆಚ್ಚು ನೀರನ್ನ ಕುಡಿಬೇಕಾಗತ್ತೆ. ಜಾಸ್ತಿ ನೀರನ್ನ ಕುಡಿಯೋದ್ರಿಂದ ಬಾಡಿ ಡಿಹೈಡ್ರೇಷನ್ ಆಗೋದಿಲ್ಲ. ಹಾಗೆಯೇ ಈ ಸಮ್ಮರ್ನಲ್ಲಿ ನಮ್ಮ ಬಾಡಿ ಜಾಸ್ತಿ ಬೆವರುತ್ತೆ, ಇದರಿಂದ ಎಕ್ಸೆಸ್ ಆಫ್ ಹೀಟು ಹೊರಗಡೆ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಹೆಚ್ಚು ನೀರನ್ನ ಕುಡಿಯೋದ್ರಿಂದ ಗ್ಲೋಯಿಂಗ್ ಸ್ಕಿನ್ನ ಪಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಾಡಿಯಲ್ಲಿರುವಂತಹ ಫ್ಯಾಟ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ಸಮ್ಮರ್ನಲ್ಲಿ ಕಾಡುವಂತಹ ಎರಡನೇ ಪ್ರಾಬ್ಲಮ್ ಅಂದರೆ ಸನ್ ಟ್ಯಾನ್. ನಾವು ಬಿಸಿಲಿನಲ್ಲಿ ಜಾಸ್ತಿ ಓಡಾಡಿದಾಗ ಸ್ಕಿನ್ನಲ್ಲಿ ಸನ್ ಟ್ಯಾನ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಹೊರಗಡೆ ಹೋಗುವ ಮುನ್ನ ನಮ್ಮ ಸ್ಕಿನ್ಗೆ ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸನ್ ಟ್ಯಾನಿಂದ ದೂರ ಉಳಿಬಹುದು. ಈ ಸನ್ಸ್ಕ್ರೀನ್ ಲೋಷನ್ನಿಂದ ನಮ್ಮ ಸ್ಕಿನ್ಗೆ ಸನ್ ರೇಯಿಂದ ಪ್ರೊಟೆಕ್ಷನ್ ಸಿಗುತ್ತೆ. ಸಮ್ಮರ್ನಲ್ಲಿ ಜಾಸ್ತಿ ಬಿಸಿಲಿರೋದ್ರಿಂದ ಸುಸ್ತಾಗ್ತಿದೆ ಅನಿಸಿದ್ರೆ ಒಂದು ಗ್ಲಾಸ್ ನೀರು ತಗೊಂಡು ಅದಕ್ಕೆ ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡಿ ಒಂದು ಸ್ಪೂನ್ನಷ್ಟು ಸಕ್ಕರೆ ಹಾಕ್ಕೊಂಡು ಹಾಗೆಯೇ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸಮ್ಮರ್ನಲ್ಲಿ ಹೊರಗಡೆ ಹೋಗಬೇಕಾದ್ರೆ ನಾವು ಆದಷ್ಟು ಬಿಳಿ ಬಣ್ಣದ ಅಥವಾ ಲೈಟ್ ಕಲರ್ ಇರುವಂತಹ ಬಟ್ಟೆಗಳನ್ನ ಯೂಸ್ ಮಾಡೋದು ಬೆಸ್ಟು. ಅದರಲ್ಲೂ ಕಾಟನ್ ಮೆಟೀರಿಯಲ್ಸ್ನ ಯೂಸ್ ಮಾಡೋದ್ರಿಂದ ದೇಹವನ್ನು ತಂಪಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಕಪ್ಪು ಬಣ್ಣದ ಬಟ್ಟೆಗಳು ಹಾಗೆಯೇ ಡಾರ್ಕ್ ಕಲರ್ ಇರುವಂತಹ ಬಟ್ಟೆಗಳನ್ನ ಯೂಸ್ ಮಾಡೋದನ್ನು ಕಡಿಮೆ ಮಾಡಬೇಕು. ಹಾಗೆಯೇ ಪಾಲಿಸ್ಟರ್ ಮೆಟೀರಿಯಲ್ ಬಟ್ಟೆಗಳನ್ನ ಯೂಸ್ ಮಾಡಬಾರ್ದು. ಇದರಿಂದ ದೇಹದಲ್ಲಿ ಉಷ್ಣಾಂಶ ಜಾಸ್ತಿಯಾಗಿ ದೇಹದಲ್ಲಿ ಬೆವರು ಸಾಲೆಗಳು ಬರುವಂತಹ ಪ್ರಾಬ್ಲಮ್ಸು ಜಾಸ್ತಿ ಇರುತ್ತೆ.
ಮನೆಯಲ್ಲಿರುವಂಥವರಾದರೆ ಆದಷ್ಟು ತಣ್ಣೀರಿನಲ್ಲಿ ಡೈಲಿ ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಹಾಗೆಯೇ ಫೇಸ್ನ ಒಂದು ಟೂ ಅವರ್ಸ್ಗೊಂದ್ಸಲ ಹೋಗಿ ವಾಶ್ ಮಾಡಬೇಕು. ಈ ರೀತಿ ವಾಶ್ ಮಾಡುವಾಗ ನೀವು ಯಾವುದೇ ರೀತಿ ಸೋಪು ಅಥವಾ ಫೇಸ್ ವಾಶ್ನ ಯೂಸ್ ಮಾಡಬಾರ್ದು. ಜಸ್ಟು ನೀರನ್ನು ತಗೊಂಡು ಅದರಿಂದ ಫೇಸ್ನ ವಾಶ್ ಮಾಡ್ಕೋಬೇಕು. ಇದರಿಂದ ಬೇಸಿಗೆಯಲ್ಲಿ ಉಂಟಾಗುವಂತಹ ಪ್ರಾಬ್ಲಮಿಂದ ದೂರ ಉಳಿಬಹುದು. ಹೊರಗಡೆ ಹೋಗಿದ್ದು ಬಂದರೆ ಫೇಸ್ನ ಮೊದಲು ವಾಶ್ ಮಾಡ್ಕೋಬೇಕು. ಫೇಸ್ನ ವಾಶ್ ಮಾಡಿದ ನಂತರ ನೀವು ಐಸ್ ಕ್ಯೂಬ್ಸ್ನ ತಗೊಂಡು ಫೇಸ್ಗೆ ರಬ್ ಮಾಡೋದ್ರಿಂದ ಸನ್ ಟ್ಯಾನ್ನ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಐಸ್ ಕ್ಯೂಬ್ನಿಂದ ರಬ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಜಾಸ್ತಿ ಆಗುತ್ತೆ. ಫೇಸ್ನ ವಾಶ್ ಮಾಡಿದ ನಂತರ ನೀವು ಟೋನರ್ನ ಉಪಯೋಗಿಸಬೇಕು. ಟೋನರು ಅಥವಾ ರೋಸ್ ವಾಟರ್ನ ನೀವು ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನಲ್ಲಿ ಗ್ಲೋಯಿಂಗ್ನೆಸ್ ಕೂಡ ಜಾಸ್ತಿ ಆಗುತ್ತೆ, ಹಾಗೆಯೇ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಸಮ್ಮರ್ನಲ್ಲಿ ನೀವು ಜಾಸ್ತಿ ಲಿಕ್ವಿಡ್ ಫುಡ್ನ ನೀವು ತಗೋಬೇಕಾಗುತ್ತೆ. ಎಳ್ನೀರು, ಶರ್ಬತ್ತು ಹಾಗೆಯೇ ಹಣ್ಣಿನ ಜ್ಯೂಸ್ಗಳನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಗ್ಲೋಯಿಂಗ್ನೆಸ್ಸು ಕೂಡ ಜಾಸ್ತಿ ಆಗುತ್ತೆ. ಹಾಗೆಯೇ ಈ ಸಮ್ಮರ್ನಲ್ಲಿ ದೇಹವನ್ನು ತಂಪಾಗಿಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪ್ರತಿದಿನ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಫೇಸ್ ಪ್ಯಾಕ್ಗಳನ್ನ ರೆಡಿ ಮಾಡಿಕೊಂಡು ಸ್ಕಿನ್ಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನು ಡ್ರೈ ಆಗೋದನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಈ ಸಮ್ಮರ್ನಲ್ಲೂ ಕೂಡ ನಿಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗಿರುತ್ತೆ. ಈ ಸಮ್ಮರ್ನಲ್ಲಿ ಬರುವಂಥ ಮೇಯ್ನ್ ಪ್ರಾಬ್ಲಮ್ ಅಂದರೆ ಬೆವರು ಸಾಲೆ. ಅದು ಚಿಕ್ಕ ಮಕ್ಕಳಲ್ಲಂತೂ ಜಾಸ್ತಿ ಇರುತ್ತೆ. ಈ ರೀತಿ ಬೆವರು ಸಾಲೆ ಬಂದರೆ ನೀವು ಅದನ್ನು ಹೋಗಲಾಡಿಸೋದಕ್ಕೆ ನೀವು ಸ್ನಾನ ಮಾಡುವ ನೀರಿನಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸವನ್ನು ಹಿಂಡ್ಕೊಂಡು ಅನಂತರ ಆ ನೀರಿನಲ್ಲಿ ಸ್ನಾನ ಮಾಡೋದ್ರಿಂದ ಬೆವರು ಸಾಲೆನ ಕಡಿಮೆ ಮಾಡಬಹುದು. ವೀಕ್ಲಿ ಎರಡರಿಂದ ಮೂರು ಸಲ ನೀವು ತಲೆಗೆ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋದ್ರಿಂದ ದೇಹದಲ್ಲಿರುವಂತಹ ಉಷ್ಣಾಂಶವನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಹರಳೆಣ್ಣೆನ ಕಾಯಿಸಿ ನೀವು ನೆತ್ತಿ ಭಾಗಕ್ಕೆ ಹಚ್ಕೊಳ್ಳೋದ್ರಿಂದ ನಿಮ್ಮ ದೇಹ ಉಷ್ಣಾಂಶವನ್ನು ಕಡಿಮೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹರಳೆಣ್ಣೆನ ಯೂಸ್ ಮಾಡೋದ್ರಿಂದ ಕಣ್ಣು ಉರಿಗಳನ್ನ ಕೂಡ ಕಡಿಮೆ ಮಾಡಬಹುದು. ಹಾಗೆಯೇ ಗೈಸ್, ಈ ಸಮ್ಮರ್ನಲ್ಲಿ ನಾವು ರಾಗಿಯಿಂದ ಮಾಡಿದಂತಹ ಫುಡ್ನ ಜಾಸ್ತಿ ಸೇವನೆ ಮಾಡೋದ್ರಿಂದ ದೇಹವನ್ನು ತಂಪಾಗಿ ಇಟ್ಕೋಬಹುದು. ಸ್ಪೆಷಲಿ ರಾಗಿ ಅಂಬ್ಲಿನ ಕುಡಿಯೋದ್ರಿಂದ ದೇಹ ತಂಪಾಗಿರುತ್ತೆ. ಹಾಗೆಯೇ ರಾಗಿ ಮಾಲ್ಟ್ನ ಕುಡಿಯೋದ್ರಿಂದ ತುಂಬ ದೇಹ ತಂಪಾಗಿರುತ್ತೆ. ದೇಹದ ಮೂಳೆಗಳನ್ನ ಬಲಪಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನು ವಯಸ್ಸಾಗಿರೋರಿಗೆ ಕೊಡೋದ್ರಿಂದ ಅವರ ದೇಹದಲ್ಲಿರುವ ಮೂಳೆಗಳನ್ನ ಬಲಪಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೆಸಿಪಿನ ಬೇಕಂದರೆ ನೀವು ಟ್ರೈ ಮಾಡಿ, ಇದು ನಿಮಗೆಲ್ಲ ಗೊತ್ತಿರುತ್ತೆ. ಮಿಕ್ಸರ್ ಜಾರ್ನ ತಗೊಂಡು ಅದಕ್ಕೆ ರಾಗಿ ಮುದ್ದೆನ ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡಿ ಹಾಕ್ಕೊಳ್ಳಿ. ಹಾಗೆಯೇ ಅದಕ್ಕೆ ಒಂದು ಲೋಟ ಮಜ್ಜಿಗೆನ ಕೂಡ ಹಾಕ್ಕೊಳ್ಳಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಇದನ್ನು ನೀಟಾಗಿ ಬ್ಲೆಂಡ್ ಮಾಡಿ ಅನಂತರ ಇದನ್ನ ಒಂದು ಗ್ಲಾಸ್ಗೆ ಹಾಕ್ಕೊಳ್ಳಿ. ಇದನ್ನು ನೀವು ಕುಡಿಯೋದ್ರಿಂದ ನಿಮ್ಮ ದೇಹವನ್ನು ತುಂಬ ತಂಪಾಗಿ ಇಟ್ಕೋಬಹುದು.
ತುಂಬ ಸೆಕೆ ಇದೆ ಅಂತೇಳಿ ನೀವು ಜಾಸ್ತಿ ಕೋಲ್ಡ್ ವಾಟರ್ನ ಯೂಸ್ ಮಾಡೋದು, ಹಾಗೆಯೇ ಐಸ್ ಕ್ರೀಮ್ಸು ಹಾಗೆ ಕೋಲ್ಡ್ ಐಟಮ್ಸ್ಗಳನ್ನ ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಶೀತ ಅಥವಾ ನೆಗಡಿ ಪ್ರಾಬ್ಲಮ್ಸ್ ಬರುವಂತಹ ಚಾನ್ಸಸ್ ಇರುತ್ತೆ. ತಲೆನೋವು, ಜ್ವರ ಈ ರೀತಿ ಪ್ರಾಬ್ಲಮ್ಸ್ಗಳು ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ನೀವು ಸ್ವಲ್ಪ ಕೋಲ್ಡ್ ಐಟಮ್ಸಿಂದ ಕೂಡ ದೂರ ಇರಬೇಕು. ಹಾಗೆಯೇ ಗೈಸ್, ಹೊರಗಡೆ ಹೋಗುವಾಗ ಕೆಲವೊಂದು ವಸ್ತುಗಳನ್ನ ನಮ್ಮ ಜೊತೆ ತಗೊಂಡೋಗೋದನ್ನ ಅಭ್ಯಾಸ ಮಾಡ್ಕೋಬೇಕು. ಆ ವಸ್ತುಗಳು ಯಾವುದು ಅಂದರೆ ಒಂದು ಬಾಟಲ್ ನೀರು, ಹಾಗೆಯೇ ಸನ್ ಗ್ಲಾಸ್, ಒಂದು ಟೋಪಿ, ಹಾಗೆಯೇ ಛತ್ರಿ, ಜೊತೆಗೆ ಟಿಶ್ಯೂ, ಹಾಗೆ ಸನ್ಸ್ಕ್ರೀನ್ ಲೋಷನ್, ಇವುಗಳನ್ನ ತಗೊಂಡೋಗೋದನ್ನ ಮರಿಬಾರ್ದು. ಇದರಿಂದ ತುಂಬ ಉಪಯೋಗ ಇರುತ್ತೆ.
ಈ ಬೇಸಿಗೆಯಲ್ಲಿ ಕಾಡುವಂತಹ ಮತ್ತೊಂದು ಪ್ರಾಬ್ಲಮ್ ಅಂದರೆ ಅದು ಬೆವರು ವಾಸನೆ. ಈಗ ಬೆವರು ವಾಸನೆನ ಸ್ವಲ್ಪ ಮಟ್ಟಿಗೆ ಹೇಗೆ ಕಡಿಮೆ ಮಾಡೋದು ಅಂತ ನೋಡೋಣ. ಸ್ನಾನ ಮಾಡುವ ನೀರಿಗೆ ಒಂದು ಸ್ಲೈಸ್ ನಿಂಬೆ ಹಣ್ಣನ್ನು ಹಾಕ್ಕೊಂಡು ಆ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಬೆವರು ವಾಸನೆನ ಕಡಿಮೆ ಮಾಡಬಹುದು. ಆಲೋವೆರಾ ಜೆಲ್ಲು ಹಾಗೆ ರೋಸ್ ವಾಟರ್ನ ಮಿಕ್ಸ್ ಮಾಡಿಕೊಂಡು ಅಂಡರ್ ಆರ್ಮ್ಗೆ ಹಚ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ವಾಶ್ ಮಾಡೋದ್ರಿಂದ ಕೂಡ ಬೆವರು ವಾಸನೆನ ಕಡಿಮೆ ಮಾಡಬಹುದು. ಅದೇ ರೀತಿ ಸೌತೆಕಾಯಿ ರಸವನ್ನು ಕೂಡ ಅಪ್ಲೈ ಮಾಡಿಕೊಂಡು ವಾಶ್ ಮಾಡೋದ್ರಿಂದ ಬೆವರು ವಾಸನೆನ ಕಡಿಮೆ ಮಾಡಬಹುದು.
ಫ್ರೆಂಡ್ಸ್, ನಾವು ಈ ಸಮ್ಮರ್ನಲ್ಲಿ ನಮಗೋಸ್ಕರ ಏನೆಲ್ಲ ಟಿಪ್ಸ್ಗಳನ್ನ ಫಾಲೋ ಮಾಡ್ತೀವಿ ಅಲ್ವಾ, ಹಾಗೆಯೇ ನಾವು ಸ್ವಲ್ಪ ಪ್ರಾಣಿ ಪಕ್ಷಿಗಳ ಕಡೆ ಕೂಡ ಗಮನ ಹರಿಸ್ಬೇಕಾಗತ್ತೆ. ಪ್ರಾಣಿ ಪಕ್ಷಿಗಳಿಗೆ ಈ ಬೇಸಿಗೆಯಲ್ಲಿ ತುಂಬ ನೀರಿನ ಅವಶ್ಯಕತೆ ಇರುತ್ತೆ. ಏಕೆಂದರೆ ಬೇಸಿಗೆಯಲ್ಲಿ ಆಲ್ಮೋಸ್ಟು ಕೆರೆ ಕಾಲುವೆಗಳಲ್ಲಿ ಕೂಡ ನೀರು ಇರೋದಿಲ್ಲ. ಸೊ ನಾವೆಲ್ಲರೂ ನಮ್ಮ ಕೈಲಾದಷ್ಟು ನಮ್ಮ ಮನೆ ಮುಂದೆ, ಮನೆ ಮೇಲೆ, ಟೆರೆಸ್ ಮೇಲೆ ಅಥವಾ ಕಾಂಪೌಂಡ್ ಮೇಲ್ಗಡೆ ಗಿಡಗಳ ಹತ್ರ ಸಾಧ್ಯವಾದಷ್ಟು ನೀರನ್ನು ಹಾಕಿ ಇಡೋದನ್ನು ಅಭ್ಯಾಸ ಮಾಡ್ಕೊಳ್ಳೋಣ. ಒಂದು ಪ್ಲೇಟಲ್ಲಿ ನೀರನ್ನು ಹಾಕಿ ಇಡ್ಬೋದು. ಜೊತೆಗೆ ನಿಮಗೆ ಉಳಿದಿರೋ ಅನ್ನ ಇದ್ದರೂ ಕೂಡ ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಬೋದು. ಹಾಗೆಯೇ ಅಕ್ಕಿ ನುಚ್ಚಿದ್ರೆ ಕೂಡ ಅದನ್ನು ಕೂಡ ಹಾಕಬಹುದು. ನಿಮ್ಮ ಕೈನಲ್ಲಿ ಸಾಧ್ಯ ಆಗ್ತಿಲ್ಲ, ಏನಾದರೂ ಬ್ಯುಸಿ ಕೆಲಸಗಳಿರುತ್ತೆ ಅನಿಸಿದ್ರೆ ನಿಮ್ಮ ಮನೇಲಿರುವಂತಹ ಚಿಕ್ಕ ಚಿಕ್ಕ ಮಕ್ಕಳಿಗೆ ಹೇಳಿದ್ರೆ ಸಾಕು, ಅವರು ತುಂಬ ಖುಷಿಯಿಂದ ಈ ಕೆಲಸನ ಮಾಡ್ತಾರೆ. ಅವ್ರಿಗೂ ಕೂಡ ಪಕ್ಷಿಗಳು ನೀರು ಕುಡಿಯೋದು ಅಥವಾ ಕಾಳುಗಳನ್ನ ತಿನ್ನೋದು ನೋಡಿ ತುಂಬ ಖುಷಿಯಾಗುತ್ತೆ. ಈ ರೀತಿ ಕೆಲಸನ ಮಾಡೋದ್ರಿಂದ ನಮ್ಮ ಮನಸ್ಸಿಗೂ ಕೂಡ ಒಂಥರ ನೆಮ್ಮದಿ ಸಿಗುತ್ತೆ. ನಾವು ಒಂದು ರೀತಿಲಿ ಸಹಾಯ ಮಾಡಿದ್ರೆ ದೇವರು ನಮಗೆ ಇನ್ನೊಂದು ರೀತಿಲಿ ನಮಗೆ ಸಹಾಯ ಮಾಡ್ತಾನೆ ಅನ್ನೋದ ಮರಿಬಾರ್ದು. ಸೊ ನಾವೆಲ್ಲರೂ ನಮ್ಮ ಕೈಲಾದಷ್ಟು ಪ್ರಾಣಿ ಪಕ್ಷಿಗಳಿಗೆ ನೀರು ಹಾಕೋಣ ಅಂತ ಕೇಳ್ಕೊತ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ.
ಗೈಸ್, ನೋಡಿದ್ರಿ ಅಲ್ವಾ ಈ ಸಮ್ಮರ್ಗೆ ಯಾವ್ಯಾವ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನಾವು ಆರೋಗ್ಯವಾಗಿ ಇರಬಹುದು ಅಂತ. ಅಂತೂ ಈ ಟಿಪ್ಸ್ಗಳನ್ನ ಫಾಲೋ ಮಾಡ್ತೀನಿ, ನೀವು ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಯಾವುದೇ ಹೊಸ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ನೀವು ಆಗಲೇ ವೀಡಿಯೋನ ನೋಡಬಹುದು. ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ.
ವಿಡಿಯೋಗೆ ಲೈಕ್ ಮಾಡಿದ್ರೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಗೊತ್ತಾಗುತ್ತೆ. ಹಾಗೆ ಇದೇ ರೀತಿ ಒಳ್ಳೆ ಒಳ್ಳೆ ಕಂಟೆಂಟ್ ಇರುವಂತಹ ವಿಡಿಯೋನ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.